ನಾಯ್ಡುಗೆ ತೊಲಗಿಸಿ, ತೊಲಗಿಸಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ದಲಿತ ವಿರೋಧಿ ಮುನಿರತ್ನ ನಾಯ್ಡುಗೆ, ಲಂಚಕೋರ ಮುನಿರತ್ನ ನಾಯ್ಡುಗೆ, ಒಕ್ಕಲಿಗರ ವಿರೋಧಿ ಮುನಿರತ್ನ ನಾಯ್ಡುಗೆ. Down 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 down. ಮಹಿಳಾ ಪೀಡಕ ಮುನಿರತ್ನ ನಾಯ್ಡುಗೆ, ದಲಿತ ವಿರೋಧಿ ಮುನಿರತ್ನ ನಾಯ್ಡುಗೆ.
ನಮ್ಮ ರಾಜ್ಯಾಧ್ಯಕ್ಷರಾದ ಮಹಮ್ಮದ್ ಆರ್ ಎಸ್ ನಲ್ಪಾಡ್ ಅವರ ನೇತೃತ್ವದಲ್ಲಿ ಈ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಏನು ಕಳೆದ ಒಂದು ವಾರದಿಂದ ನಾವು ನೋಡ್ತಾ ಇದ್ದೀವಿ, ನಮ್ಮ ಪ್ರಿಂಟ್ ಮೀಡಿಯಾ ಆಗಲಿ, ಡಿಜಿಟಲ್ ಮೀಡಿಯಾ ಆಗಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಮಾನ್ಯ ಶಾಸಕರಾದ ಮುನಿರತ್ನ ನಾಯ್ಡು ಅವರು ಏನು ಅಂತ ಕಷ್ಟ ಕೆಲಸಗಳು ಮಾಡಿದ್ದಾರೆ ಅಂತ ಹೇಳಿದ್ರೆ, ಜಾತಿ ಜಾತಿ ವ್ಯವಸ್ಥೆಗಳ ಮಧ್ಯದಲ್ಲಿ ಬೆಂಕಿ ಹಚ್ಚೋ ಕೆಲಸ ಮಾಡ್ತಿದ್ದಾರೆ. ಒಬ್ಬ ಎಮ್ ಎಲ್ ಎ ಆಗಬೇಕಂದ್ರೆ ಬೇಸಿಕ್ ಕ್ವಾಲಿಫಿಕೇಶನ್ ಏನು? ಎಲ್ಲ ಜನರು ಸಮಾನತೆ ನೋಡಬೇಕು. ಆ ಸಮಾನತೆ ನೋಡೋ ಕೆಲಸನೇ ಮಾಡ್ತಾ ಇಲ್ಲ. ಆಮೇಲೆ ಅವ್ರ ತಾಯಿ ಒಬ್ಬರು ಮಹಿಳೆ, ಅವ್ರ ಹೆಂಡತಿ, ಅವ್ರ ಮಕ್ಕಳು ಎಲ್ಲ ಮಹಿಳೆ ಅಂತ ಅವ್ರು ಇರಬೇಕಾದ್ರೆ ಮಹಿಳೆಯರ ಬಗ್ಗೆ ಸಖತ್ ತುಚ್ಛವಾಗಿ ಮಾತಾಡಿದ್ದಾರೆ. ಆಮೇಲೆ ಒಕ್ಕಲಿಗರ ಬಗ್ಗೆ ಏನು ಮಾತಾಡಿದ್ದಾರೆ, ಒಕ್ಕಲಿಗರ ಬಗ್ಗೆ ಹೀನವಾಗಿ ಮಾತಾಡಿದ್ದಾರೆ. ಇವರು ಎಮ್ ಎಲ್ ಎ ಆಗಬೇಕು ಅಂತ ಹೇಳಿದ್ರೆ ಇವರೊಬ್ಬರು ಒಂದು ನಾಯ್ಡು ಕಮ್ಯುನಿಟಿಯಿಂದ ಅವ್ರು ಓಟ್ ಗೆದ್ದು ಎಮ್ ಎಲ್ ಎ ಆದ್ರ? ಎಲ್ಲ ಜಾತಿ ಧರ್ಮದವ್ರು ಓಟ್ ಹಾಕ್ತಾರೆ ಇವ್ರನ್ನ ಗೆಲ್ಸಿರೋದು. ಇಂಥ ಒಬ್ಬ ಹೀನ ಮನಸ್ಸ ಪರಿಸ್ಥಿತಿ ಮನಸ್ಸಿನ ಪರಿಸ್ಥಿತಿ ಇರೋರನ್ನ ಜನರು ಆಯ್ಕೆ ಮಾಡಿದ್ರಲ್ಲ, ಮುಂದಿನ ದಿನಗಳಲ್ಲಿ ಮುನಿರತ್ನರಿಗೆ ತಕ್ಕ ಪಾಠ ಕಲಿಸೋಕೆ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ನೋಡ್ಬೇಕಾಗಿ ಕಳೆದ ಚುನಾವಣೆ ನೋಡಿದ್ರೆ ಏನೋ ವೋಟರ್ I D scam ಮಾಡಿದ್ರು ಅವರು. ಆ ವೋಟರ್ I D scam ಮಾಡಿ ಅವ್ರು ಎಮ್ ಎಲ್ ಎ ಆದರು. ಈಗ ಈ ಥರ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟು ಈ ಥರ ಒಬ್ಬ ಕಾಂಟ್ರಾಕ್ಟರ್ ಹತ್ರ ದೌರ್ಜನ್ಯ ಮಾಡಿ, ಜಾತಿ ನಿಂದನೆ ಮಾಡಿ, ರೋಲ್ ಕಾಲ್ ಮಾಡಿ ಈ ಥರ ಸೆರೆಮನೆ ವಾಸ ಅನುಭವಿಸಿದ್ದಾರೆ. ಖಂಡಿತ ಮುಂದಿನ ದಿನಗಳಲ್ಲಿ ಲೈಫ್ ಟೈಮ್ ಅವರು ಸೆರೆಮನೆ ಇರೋ ಥರ ಆಗ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಯುವ ನಾಯಕರು ಇವಾಗ ಎಂ ಎಲ್ ಎ ಸದಸ್ಯತ್ವ ರದ್ದುಗೊಳಿಸಬೇಕು ಅಂತ ತಮ್ಮ ಆಗ್ರಹನ?
ಖಂಡಿತ ಖಂಡಿತ ನಮ್ಮೆಲ್ಲ ಇಡೀ ರಾಜ್ಯ ಪೂ ರಾಜ್ಯದಲ್ಲಿ ಪೂರ್ತಿ ಎಲ್ಲ ತಾಲೂಕು ಎಲ್ಲ ಅಸೆಂಬ್ಲಿಗಳಲ್ಲಿ ನಾವು ಈ ಕಾಂಗ್ರೆಸ್ ಅವರು ಹೋರಾಟ ಮಾಡ್ತಾ ಇದ್ದೀವಿ. ಅವನು ಪರ್ಮನೆಂಟ್ ಆಗಿ ಅವರ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಇರಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ಸರ್, ಬಿಜೆಪಿ ಅವರು ಶಿಸ್ತಿನ ಪಕ್ಷ ಅಂತ ಹೇಳ್ಕೊಂಡು ಬೊಬ್ಬೆ ಹೊಡಿತಾ ಇದ್ರು, ಕಾಂಗ್ರೆಸ್ ಅವರು ಗೂಂಡಾಟಿಗೆ ಜಾಸ್ತಿ ಮಾಡ್ತಾರೆ ಅಂತಂದ್ರು. ಈ ನಿಟ್ಟಲ್ಲಿ ಪ್ರಕ- ಪ್ರತಿಕ್ರಿಯೆ?
ನೀವು ನೋಡ್ತಿರಂಗೆ ಇತಿಹಾಸ ತಿರ್ಸಿ ನೋಡಿ, ಇತಿಹಾಸದಲ್ಲಿ ಕಾಂಗ್ರೆಸ್ ಅಲ್ಲಿ ಜಾಸ್ತಿ ಗುಂಡಗಳಿದ್ದಾರಾ, ಬಿಜೆಪಿ ಜಾಸ್ತಿ ಗುಂಡಗಳಿದ್ದಾರಾ, ಕಾಂಗ್ರೆಸ್ ನಾಯಕರುಗಳು ಜಾಸ್ತಿ ಜೈಲ್ಗೆ ಹೋಗಿದ್ರಾ, ಬಿಜೆಪಿ ನಾಯಕರುಗಳು ಜಾಸ್ತಿ ಜೈಲ್ಗೆ ಹೋಗಿದ್ರಂತ ನಿಮ್ಮ ಮಾಧ್ಯಮಗಳಲ್ಲಿ ನೀವೆಲ್ಲ ನೋಡಿದ್ದೀರಾ.
ಏ, ಇವಾಗ ಕಡೆದಾಗಿ ತಮ್ಮ ಯೂತ್ ಕಾಂಗ್ರೆಸ್ ಇಂದ ಯಾವ ರೀತಿ ಆಗ್ರಹ ಮಾಡ್ತೀರಾ ಕೇಂದ್ರ ಸರ್ಕಾರಕ್ಕೆ, ಬಿಜೆಪಿ ಪಕ್ಷಕ್ಕೆ, ವರಿಷ್ಠರುಗಳಿಗೆ?
ನಾವು ಬಿಜೆಪಿ ವರಿಷ್ಠರು ನಾವು ಆಲ್ರೆಡಿ ಎಲ್ಲ ಕಡೆ ನಾವು ಎಲ್ಲ ತಾಲೂಕು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅವ್ರೇನಾದ್ರು ರಾಜ ಅವರ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವೆಲ್ಲ ಯೂತ್ ಕಾಂಗ್ರೆಸ್ ಅವರು ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ತಮ್ಮ ಪರಿಚಯ sir, introduce yourself sir.
ನನ್ನ ಹೆಸರು ವಿಜಯ್ ಆನಂದ್, ಯೂತ್ ಕಾಂಗ್ರೆಸ್ ಸ್ಟೇಟ್ ಉಪಾಧ್ಯಕ್ಷ ಆಗಿದ್ದೀನಿ.